ನಮ್ದು ಉಳಿತವ್ರು ಮತ್ತು ಅವ್ರಿಗೂ ರೈತರಿಗೆ ಕೇಳಿ ಕೊಡ್ತೇವೆ ಸರ್.
ಹಾಂ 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 ತಾವು ಕೇಳಿದ್ರೆ ಗ್ರಾಮ್ ಹೆಂಗೆ ಕೊಡ್ತಾರೆ, ಹೆಂಗೆ ಹೆಂಗೆ ರೇಟ್ ಇಟ್ಕೊಡ್ತಾರೆ?
ನಾವೇ ಸರ್ ರೊಕ್ಕ ಪಕ್ಕ ತೊಗೊಂಡು ರೈತರಿಗೆ ನಾವು ಹಂಗೆ ಕೊಡ್ತೇವೆ ರೀ, ಯಾಕಂದ್ರೆ ಅವು ಫ್ರೀಯಾಗಿ ಕೊಡ್ತೇವೆ ರೀ.
ಒಂದು ಫ್ರೀಯಾಗಿ ಕೊಡ್ತಾರೆ. ನೋಡ್ರಿ ವೀಕ್ಷಕರೇ, ರೈತರು ಎಷ್ಟು ಉದಾರ ಇರ್ತಾರಂದ್ರೆ ಇಲ್ಲೊಂದು ಉದಾಹರಣೆ. ಯಾಕಂದ್ರೆ ರೈತರಿಗೆ ಫ್ರೀಯಾಗಿ ಕೊಡ್ತಾವಂತ ಕಾಸ ಹೇಳುವಂಥ ದೊಡ್ಡ ಗುಣದಿಂದ ಹೇಳ್ತಾರ. ರೈತರಿಗೆ ಫ್ರೀಯಾಗಿ ಕೊಡುವಂಥ ಅವ ರೈತನ. ಯಾವ ಸರ್ಕಾರ ಆಗಲಿ ಯಾರು ರೈತರಿಗೆ ಏನು ಫ್ರೀಯಾಗಿ ಕೊಡೋಲ್ಲ. ಫ್ರೀಯಾಗಿ ಏನೋ ಕೊಡೋದು ರೈತ ರೈತರಿಗೆ ಕೊಡ್ತಾನೆ ಹೊರತಾಗಿ ಯಾರು ಬಂದು ಕೊಡೋಲ್ಲ ಅನ್ನೋ ಒಂದು ಉದ್ದೇಶ, ಒಂದು ಮಾತಿನ ಅರ್ಥದಿಂದ ಹೇಳ್ತಾರ ಅವ್ರ.
ಜಾಸ್ತಿ ಆಗೋದು ಜಾಸ್ತಿ ತಂಬಾಕು ಆ ನಮ್ನಿ ಬೆಳವಣಿಗೆ ಐತ್ರಿ. ಈ ವರ್ಷ 1200 ಕಿಲೋ ಆಗ್ಬೋದು ಅನ್ಸಾಯ್ತು ರೀ.
1200 ಕಿಲೋ ತಂಬಾಕ ಬೆಳೆದ್ರಲ್ಲ, ಇದೊಂದು ಹೂ ಆಗೈತ್ರಿ ಇದು.
ಹಾಂ ಹಾಂ ರೀ.
ಇದು ಯಾಕೆ ಹೂ ಐತಿ, ಇದನ್ನ ಯಾಕೆ ಬಿಟ್ಟಿರಿ?
ಸರ್, ಇದ್ರ ಪ್ರಮೋಷನ್ ಅಂತ ಒಂದು ಮೂರ್ನಾಲ್ಕು ಗಿಡ ಬಿಡ್ತೀವಿ ನಾವು ಬೀಜ ಮಾಡಕ್ಕೆ ರೀ.
ನಮಸ್ಕಾರ ರಕ್ಷಕರೇ, ನಾನು ಬೆಳಗಾವಿ ಜಿಲ್ಲೆ ಈ ಹುಕ್ಕೇರಿ ತಾಲೂಕಿನ ಈ ಕುರ್ನಿ ಗ್ರಾಮದಲ್ಲಿ ಇದ್ದೀನಿ. ಕುರ್ನಿ ಗ್ರಾಮದಲ್ಲಿ ಒಬ್ಬರು ವಿಷಯದ ರೈತರು ಒಂದು ತಂಬಾಕನ್ನು ಬೆಳೆದಿದ್ದಾರೆ. ತಂಬಾಕು ಯಾವ ರೀತಿ ಬೆಳೆದಿದ್ದಾರೆ, ಆ ತಂಬಾಕಿನ ಬೆಳೆಯ ಬಗ್ಗೆ ಒಂದು ಮಾಹಿತಿ ತಗೋಣ. ತಂಬಾಕಿನ ಎಷ್ಟು ಸಾಲಿನ ಸಾಲ ಎಷ್ಟು ಬಿಟ್ಟಿದ್ದಾರೆ ಮತ್ತು ತಂಬಾಕಿನ ಬಗ್ಗೆ ಒಂದಷ್ಟು ವಿವರಣೆ ತಗೋಣ. ಮತ್ತು ತಂಬಾಕು ರೋಗಗಳು, ಕೀಟಗಳು ಯಾವ ರೀತಿ ಬರ್ತಾವೆ ಮತ್ತು ಈ ತಂಬಾಕಿನ ಮಾರುಕಟ್ಟೆ ದರ ಯಾವ ಥರ ಇರುತ್ತೆ ಮತ್ತು ಯಾವ ತಿಂಗಳಲ್ಲಿ ನಾಟಿ ಮಾಡಬೇಕು, ಎಲ್ಲ ಸಮಗ್ರವಾಗಿ ಮಾಹಿತಿ ತೊಗೊಂಡು ಮತ್ತು ಪರಿಚಯ ಮಾಡ್ಕೊಂಡು ಬನ್ನಿ. ನಮಸ್ತೆ ಸರ್.
ನಮಸ್ಕಾರ ಸರ್.
ನಮ್ಮ ಹೆಸರು?
ಕಾಡಪ್ಪ ಸದಾಶಿವ ಹುಣಸಾಳಿ ರೀ, ಊರು ಕುರ್ನೀರು, ತಾಲೂಕು ಹುಕ್ಕೇರಿ, ಜಿಲ್ಲಾ ಬೆಳಗಾವಿ.
ಸರ್, ತಾವು ಇಲ್ಲಿ ಒಂದು ತಂಬಾಕು ಬೆಳೆದ್ರಿ ಈಗ.
ಹೌದು.
ತಂಬಾಕಿನ ನಾವು ತಾವು ಇದೇ ಫಸ್ಟ್ ಸಲ ಬೆಳೆದ್ರು ಅಥವಾ ಎಷ್ಟು ವರ್ಷದಿಂದ ಬೆಳಿತಾರೆ?
ಈಗ 8 ವರ್ಷ ಆತು ಬೆಳ್ಕೋತ ಅದನ್ನು ಬೆಳ್ಸ್ಕೋತ ಬರೋದು.
8 ವರ್ಷದಿಂದ ಬೆಳೆಸಿ ಅಂದ್ರೆ ಪ್ರತಿ ವರ್ಷ ನೀವು ಬೆಳಿತೀರಿ ಕಬ್ಬು ತಂಬಾಕು?
ಅದು ಹಾಂ. ಪ್ರತಿಯೊಂದು ವರ್ಷ ನಾವು ಒಂದು 1.5 ಎಕರೆ 2 ಎಕರೆ ಮಾಡ್ತೇವೆ ರೀ.
ಹ್ಞೂ ಹ್ಞೂ
ಹಾಂ ರೀ. ಅಂದ್ರೆ ಕತಾದು ಸಗಣಿ ಕತಾದು ಹಾಕ್ತೇವೆ ರೀ.
ಹ್ಞೂ
ನಾವು ಎಕರೆಗೆ 4 ಡಬ್ಬಿ ಹಾಕ್ತೇವೆ ರೀ.
ಹ್ಞೂ
ಆಮೇಲೆ ಯೂರಿಯಾ ಒಂದು ಚೀಲ ರೀ ಎಕರೆಗೆ ರೀ, ಒಂದು ಚೀಲ ಬಾರಾಬತ್ತಿ ಸೋಳ ಲಾಗೋಡ್ರಿ.
ಹ್ಞೂ ಹ್ಞೂ ಹ್ಞೂ.
ಅದ್ರ ಮುಂದೆ ಏನೂ ಹಾಕೋದಿಲ್ಲ ರೀ.
ಈ ತಂಬಾಕ ಹಾಕಿಂದ ಮೊದಲು ಈ ಭೂಮಿಯನ್ನು ಯಾವ ಥರ ಹದ ಮಾಡ್ಕೋತೀರಿ?
ಪಲ್ಟಿ ಹಾಕ್ತೇವೆ ರೀ ಸರ್.
ಹ್ಞೂ
ಪಲ್ಟಿ ಹಾಕಿದ ಬಳಿಕ ಕಸ ಕಡಿತೇವೆ ರೀ 4 ಡಬ್ಬಿ, ಎಕರೆಗೆ 4 ಡಬ್ಬಿ ಕಸ ಕಡಿತೇವೆ ರೀ.
ಹಾಂ ಹ್ಞೂ.
ಆಮೇಲೆ ಎಲ್ಲ ಅದನ್ನ ಹರವು ಮಾಡಿ ರೋಟರ್ ಹಾಕ್ತೇವೆ ರೀ ಸಪಾಯ.
ಈ ಕಥ ಅಂದ್ರೆ ನೀವು ಗೊಬ್ಬರ, ಸಗಣಿ ಗೊಬ್ಬರ, ಸಗಣಿ ಗೊಬ್ಬರ.
ಹಾಂ ಹಾಂ, ಸಗಣಿ ಗೊಬ್ಬರ. ಹಾಂ ರೀ.
ಹಾಂ.
ಆ ಹಾಕಿದ ನಂತರ ರೀ ರೋಟರ್ ಹೊಡೆದು ಸಫಾಯಿ ಮಾಡಿ ಇದಾಗ ಹೇಳ್ತೇವೆ ರೀ.
ಹ್ಞೂ ಹ್ಞೂ
ಹಗ್ಗ ಹಿಡಿದು ಮಾಪ್ ಮಾಡಿ 3.5 ಫೂಟಿ ಅಗಲ, ಅಗಲಕ್ಕೆ 4 ಫೂಟ್ ರೀ, ಉದ್ದಕ್ಕೆ 3.5 ಫೂಟ.
ಹ್ಞೂ ಹ್ಞೂ. ಅದೇ ಗಿಡ ಸಸಿಯಿಂದ ಸಸಿಗೆ 3 ಫುಟ, 3.5 ಫುಟ್.
ಹಾಂ, 3.5 ಫೂಟ್.
ಹಾಂ ಹಾಂ.
ಹಾಂ, ಇದು ಉದ್ದ ರೀ, ಅಗಲ 4 ಫೂಟ್.
ಅಗಲಕ್ಕೆ ಸಾಲಿನ ಸಾಲ 4 ಫುಟ್.
ಹಾಂ, ಸಾಲಿನ ಸಾಲು 4 ಫೂಟ್ ರೀ ಮಾಡ್ತೇವೆ ರೀ.
ಹಾಂ. ಈ ತಂಬಾಕನ್ನು ಯಾವ ತಿಂಗಳು ಬೆಳೆ ನಾಟಿ ಮಾಡ್ಬೇಕು ಸರ್?
ಅಕ್ಟೋಬರ್ ಪೈಲೆ ವಾರದಾಗ ನಾವು ಹಚ್ತೇವೆ ರೀ, ಲವಣಿ ಮಾಡ್ತೇವೆ ರೀ.
ಅಂದ್ರೆ ಇದು ಕಬ್ಬು ನಾಟಿ ಮಾಡುವಂಥ ಸಮಯನ ಅದ ಕರೆಕ್ಟ್.
ಆ ಸಮಯದಲ್ಲಿ ಅದು ಕರೆಕ್ಟ್ ಅದು ಕ್ಲೈಮೇಟ್ ಹೊಂತೈತ್ರಿ ಅದು ಅಕ್ಟೋಬರ್ದಾಗ.
ಅಂದ್ರೆ ನವಂಬರ್ದಾಗ ಹಾಕಕ್ಕೆ ನಡೆಯಂಗಿಲ್ಲ.
ನವಂಬರ್ದಾಗ ಲಾಸ್ಟ್ ವೀಕ್ದಾಗ ನಡೀತ್ರಿ.
ಹಾಂ, August.
August September first last week ರೀ.
ಹಾಂ.
ಆಮೇಲೆ ನವಂಬರ್ 15 ತನಕ ನಡೀತ್ರಿ ಮಾಡಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಹಾಂ ರೀ.
ಎಷ್ಟು ತಿಂಗಳು ಬೆಳೀರಿ?
ಇದು 4.5 ತಿಂಗಳು ಸರ್.
4.5 ತಿಂಗಳು ಒಂದು ತಂಬಾಕು ರೀ.
ಹಾಂ ರೀ.
ಈ ತಂಬಾಕು ತಾವು ಯಾವ ಯಾವ ವೆರೈಟಿ ಬೆಳಿತೀರಿ?
ಇದು ಲಿಪಾನಿ ಬಾಯ್ಸ್ ನಾವು ಹಚ್ತೇವೆ ರೀ.
ನಿಪ್ಪಾಣಿ.
ಲಿಪಾನಿ ಬಾಯ್ಸ್.
ಹಾಂ ಹಾಂ
ಅದು ಅಗದಿ ಇಳುವರಿ ಹೆಚ್ಚು ಬರ್ತದೆ ರೀ. ಮತ್ತು ಅಗಲವಾದ ಎಲೆ ಬರ್ತದೆ ಸರ್.
ಹ್ಞೂ ಹ್ಞೂ.
ಈ ತಮ್ಮ ತಂಬಾಕು ಐತ್ರಲ್ಲ, ಇದು ಸಿಗರೇಟ್ ಹೋಗ್ತೈತಿ ಅಥವಾ ಈ ಬೇರೆ ಕಡೆ ಹೋಗ್ತೈತಿ?
ಸಿಗರೇಟಿಗೆ ಹೋಗೋದಿಲ್ಲ ರೀ. ಸಿಗರೇಟ್ ಹಚ್ಚು ತಂಬಾಕು ಬೇರೆ ರೀ, ಅದನ್ನ ತೂಗ್ ಹಾಕ್ಬೇಕು ರೀ.
ಹಾಂ ಹಾಂ
ಇದು ನಾವು ತೂಗ್ ಹಾಕೋದಿಲ್ಲ ರೀ. ಹೋದ್ ಕಟಿಂಗ್ ಕಟ್ ಮಾಡಿ ಕಿಸಿಂದ ಚಾಪ್ ಹಾಕ್ತೇವೆ ರೀ.
ಬರೀ ತಿನ್ನೋ ತಂಬಾಕು.
ಹಾಂ, ತಿನ್ನೋ ಇದಕ್ಕೆ ಹೋಗ್ತೈತೆ ರೀ.
ಹಾಂ ಹಾಂ. ನೋಡಿ ವೀಕ್ಷಕರೇ, ಇವರು ಒಂದು ತಂಬಾಕು ಬೆಳೆನ ಬೆಳೆದಾರೆ, ಯಾವ ರೀತಿ ಬೆಳೆದಾರೆ ಅದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ತಗೋಣ. ಯಾವ ಥರ ಬೆಳೆದಾರೆ ನೋಡ್ಕೊಂಬರೋಣ ಬನ್ನಿ.
ಬನ್ನಿ ಹೋಗೋಣ ಸರ್.
ಸರ್, ತಾವೊಂದು ತಂಬಾಕು ಬೆಳೆದಿರಿ ಇಲ್ಲಿ?
ಹಾಂ, ಬೆಳ್ದೇವು ಸರ್.
ಇದು ಎಷ್ಟು ಎಕರೆ ಇದೆ?
ಇದು 2 ಎಕರೆ ಐತೆ ಸರ್.
ಹಾಂ, 2 ಎಕರೆ ಏನ್ರಿ?
ಹಾಂ ರೀ.
ಈ ಪ್ರತಿ ವರ್ಷ ನೀವು ತಾವು ತಂಬಾಕನ್ನ ಬೆಳಿತೀರಿ?
ಹಾಂ, ತಂಬಾಕು ಬೆಳಿತೇವೆ ಸರ್.
ಹಾಂ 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 ಹಾಂ.
8 ವರ್ಷ ಆತ್ರಿ ಈಗ ಬೆಳ್ಯಾಕತ್ತ.
ಹಾಂ ಹಾಂ. ಈ ತಂಬಾಕು ವೆರೈಟಿ ಯಾವ್ದು ರೀ?
ಇದು ಲಿಪಾನ್ ಬಾವಿ ಸರ್.
ಹಾಂ ಹಾಂ.
ಲಿಪಾನ್ ಬಾವಿಸ್ ಅಂತ ಐತ್ರಿ. 119 ಇದೆ ರೀ. 119 ಕಿತ್ತು ಲಿಪಾನ್ ಬಾವಿಸ್ ಏಕ್ ನಂಬರ್ ಅಂತ ಇದಾರ ಬೀಜ.
ಹಾಂ ಹಾಂ ಹಾಂ. ಈ ತಂಬಾಕು ಬೆಳೆ ತಾವು ಬೆಳೆದ್ರಿ ಇಲ್ಲಿ?
ಹಾಂ ರೀ.
ಇದಕ್ಕೆ ರೋಗಗಳು, ಕೀಟನಾಶಕ ಅಥವಾ ಏನರ ಕೀಟ ಬಾಧೆಗಳು ಏನರ ಕಾಡ್ತಾವೇನ್ರಿ?
ಹಾಂ, ಕಾಣ್ತಾವೆ ಸರ್.
ಹಾಂ.
ಅದು ಕೆಮಿಕಲ್ ಮಾಡ್ತೇವೆ ರೀ, ಅದಕ್ಕೆ ಔಷಧ ಬಳಿತೇವೆ ರೀ ಅದಕ್ಕೆ.
ಹಾಂ.
ಜಿಗಿ ಬಿದ್ದಾಗ ಜಿಗಿದ ಔಷಧ ಬಿಡ್ತೇವೆ ರೀ.
ಹ್ಞೂ.
ಮುಟುರು ಆಗೈತೆ ರೀ ಸರ್, ಮತ್ತು ನಡು ಬಂದು ಮುಟಿ ರೋಗು ಅದಕ್ಕೂ ಔಷಧ ಬಿಡ್ತೇವೆ ರೀ.
ಹ್ಞೂ. ಹ್ಞೂ.
ಆಮೇಲೆ ಕಡಿಕೆ ರೋಗ ತೆಗಿ ಬರ್ತೈತೆ ರೀ, ಗಿಡ ಒಣ್ಕೋತ ಹೋಗ್ತೈತೆ ರೀ.
ಹ್ಞೂ ಹ್ಞೂ. ಹಾಂ.
ಒಣಗಬಾರ್ದು ಅಂತಾರೆ ಒಂದು ಔಷಧ ಕೊಡ್ತಾರೆ ಅವ್ರು, ಔಷಧ ಅಂಗಡಿ ಹೋಗ್ತೇವೆ ರೀ, ಅದನ್ನು ಬಿಡ್ತೇವೆ ರೀ.
ಹ್ಞೂ. ಈಗ ತಾವು ಇದಕ್ಕೆ ಯಾವ್ಯಾವ ಗೊಬ್ಬರ ಹಾಕಿದ್ರಿ ಇಲ್ಲಿ?
ಈಗ ಸಗಣಿ ಕಸ ಹಾಕ್ತೇವೆ ರೀ ಮೊದಲು ಸ್ಟಾರ್ಟಿಂಗ್ ರೀ.
ಹ್ಞೂ.
ಹಾಕಿ ಅದನ್ನ ತರುವ ನಾಟಿ ಮಾಡಿದ ಬಳಿಕ ರೀ, ಒಂದು ಫೂಟ್ 2 ಫೂಟ್ ಆದ ಬಳಿಕ ತಂಬಾಕು ರೀ, ಯೂರಿಯಾ ಮತ್ತು ಬಾರಾಬತಿ ಸೋಳ ಲಾಗೋಡ್ ಒಂದು ಫೈನ್ ಇದೆ ರೀ, ಅದನ್ನು ಹಾಕ್ತೇವೆ ರೀ.
ಹ್ಞೂ. ಹ್ಞೂ. ಹಾಂ ಹಾಂ ಹಾಂ. ಇಲ್ಲಿ ಒಂದು ತಮ್ಮದು ತಂಬಾಕು ಐತ್ರಲ್ಲ, ಇದು ಬೆಳವಣಿಗೆ ಜಾಸ್ತಿ ಆಗೈತ್ರಿ, ಹೈಟ್ ಜಾಸ್ತಿ ಆಗೈತ್ರಿ.
ಹಾಂ ರೀ. ಹಾಂ, 5 ಫೂಟ್ ಸಕ ಬಂದಿದೆ ಸರ್ ಇದು.
ಹ್ಞೂ ಹ್ಞೂ. ಈ ಥರ ನೀವು ತಾವೇನು ಯಾವಾಗಾರ ಬೆಳೆದಿದ್ರು, ಇದು ಫಸ್ಟ್ ಟೈಮ್ ಬೆಳೆದಿದ್ರು?
ಏ ಇದು ಇದು ವರ್ಷ ನಮ್ದು ಇದ ನಮೂನಿ ಬೆಳೀತೈತೆ ಸರ್.
ಹಾಂ.
ವರ್ಷ ಅದಕ್ಕೆ ಏನು ಬೇಕು ಅದಕ್ಕೆ ಮಾಡ್ತೇವೆ ರೀ. ಅದಕ್ಕೆ ಲಾಗೋಡ್ ಆಗಲಿ ಕಥ ಆಗಲಿ ಗಿಡ ಒಟ್ಟು ಹೊಲ ಅಗದಿ ಭಾರಿ ಇಟ್ಟಿರ್ತೇವೆ ರೀ ಅದನ್ನ ತಾಕತ್ಲೆ.
ಹ್ಞೂ. ಹಾಂ ಹಾಂ ಹಾಂ.
ನಾನು ಈ ರೀತಿ 5-5 ಫೂಟ್ ತಂಬಾಕು ಬಂದೆ ಸರ್.
ಈ ತಂಬಾಕು ಬೆಳೀತಿರ್ತಾರೆ ಮತ್ತೊಬ್ಬ ರೈತರು.
ಹಾಂ ರೀ.
ಈಗ ತಂಬಾಕು ಬೆಳಕ್ಕಿಂತ ಮುಂಚಿತವಾಗಿ ನಾವು ಹೊಲಗಳನ್ನು ಯಾವ ರೀತಿ ಸದೃಢ ಮಾಡ್ಕೋಬೇಕು, ಯಾವ ರೀತಿ ಅವನು ಮಾಡ್ಕೋಬೇಕು ಸರ್?
ಸರ್, ಮೊದಲು ನಾವು ಪಲ್ಟಿಲಿ ಅಗದಿ ನೆಲ ಹದ ಮಾಡ್ತೇವೆ ಸರ.
ಹ್ಞೂ.
ಹದ ಮಾಡಿದ ನಂತರ 4 ಡಬ್ಬಿ ಎಕರೆಗೆ 4 ಡಬ್ಬಿ ಕಥ ಬಿಡ್ತೇನೆ ರೀ.
ಹ್ಞೂ.
ಬಿಟ್ಟ ನಂತರ ಅದನ್ನ ರೋಟರ್ ಹಾಕಿ ನೆಲ ಸಫಾಯಿ ಮಾಡಿದ ಬಳಿಕ ರೀ, ಕರೆಕ್ಟ್ ಹಿಂಗೆ 3.5 ಫೂಟ್ ರೀ ಉದ್ದ, ಅಗಲ್ 4 ಫೂಟ, ಅದನ್ನ ಕರೆಕ್ಟ್ ಇಟ್ಟರೆ ಆ ತರು ನಡ್ತೇವೆ ಸರ್.
ಹ್ಞೂ. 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 ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಫುಲ್ ನೆಲ ಹದ ಬೇಕು ರೀ.
ಈ ರೀತಿ ಇಷ್ಟು ದೊಡ್ಡ ಈ ತಂಬಾಕು ಬೆಳೆ ಇಲ್ಲಿ ಊರಾಗಲಿ ಸುತ್ತಮುತ್ತ ಯಾರು ಬಂತೇನು ಸರ್?
ಹಾಂ, ಹಿಂಗೇನು ಬಂದಿಲ್ಲ ರೀ ವಿಶೇಷ, ಬಂದಿರೋದಾವು ಅದಕ್ಕೆ ಸ್ವಲ್ಪ ಹೈಟ್ ಕಡಿಮೆ.
ಅಂದ್ರೆ ತಮ್ಮ ಹೈಟ್ ಕಡಿಮೆ, ಹೈಟ್ ಜಾಸ್ತಿ ಐತಿ.
ಹೈಟ್ ಜಾಸ್ತಿ ಆಗೈತೆ ಸರ್. 5.5 ಫೂಟ್ 5 ಫೂಟ್ ಇದೆ ಸರ್.
ಹಾಂ ಹಾಂ ಹಾಂ. ಇಷ್ಟು ಹೈಟ್ ತಂಬಾಕು ನಾವು ಇಲ್ಲಿ ನೋಡಿರ್ಕಲ್ಲ.
ಹಾಂ ರೀ, ವರ್ಷ ಇದ ನಮೂನಿ ಬರ್ರಿ ಸರ್, ಪ್ರತಿ ವರ್ಷ ಇದ ನಮೂನಿ ರೀ ನಮ್ದು.
ಹಾಂ ಹಾಂ ಹಾಂ.
ಹಾಂ ರೀ, ನಾನು ಒಟ್ಟು ತಾಕತ್ತು ಮಾಡ್ಕೋತ ಹೋಗ್ಬೇಕು ರೀ ಹೊಲ.
ಹಾಂ.
ಹಾಂ, ವರ್ಷ ಅದಕ್ಕೆ ಕಥ ಬೇಕು ರೀ.
ಹಾಂ.
ಮತ್ತು ರಾಸಾಯನಿಕ ಗೊಬ್ಬರ ಬೇಕು ಸರ್ ಅದಕ್ಕೆ.
ಹಾಂ ಹಾಂ.
ಹಾಂ ರೀ.
ತಾವು 4 ಫೂಟ್ ಸಾಲು ಬಿಟ್ಟು ಕಾಸಿಗೆ ಒಂದು ತಂಬಾಕು ಬೆಳೆದ್ರಿ.
ಹಾಂ ರೀ.
ಈಗೆಲ್ಲ ಕುಡ್ಕೊಂಡೈತ್ರಿ ಈಗ.
ಹಾಂ, ಒಟ್ಟ ಹಯಾಕ್ ಸಕಟ ಬರೋಲ್ಲ ಸರ್.
ಯಾಕಂದ್ರೆ ಅಷ್ಟು ದೊಡ್ಡ ದೊಡ್ಡ ಎಲೆಗಳಾಗಿದಾವ, ಗಿಡಗಳು ಹೈಟ್ ಆಗಿದಾವ.
ಹಾಂ ರೀ.
ಇದು ಹಂಗೆ ಬೆಳವಣಿಗೆ ಹತ್ರ ಈ ಬೆಳವಣಿಗೆ ಬಗ್ಗೆ ತಾವ್ ಹೇಳ್ತಾರೆ, ಯಾಕೆ ಬೆಳೆದಾರ ತಾವ?
ಹಾಂ ರೀ.
ಇದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್, ಇದು ತಾಕತ್ ನೆಲಾರನ ಈ ರೀತಿ ಬೆಳ್ದೀವಿ ಸರ್. ನಾವು ಅಟಕ್ ಸಾಲ ಮಾಡೋದಿಲ್ರ. ಹರುವ 4 ಫುಟಿ ಸಾಲ ರೀ, ಉದ್ದ 3.5 ಫೂಟ. ಅದ್ ನಂತರ ಈ ಸಕರ 4 ಫೂಟ್ ಸರ್, 4 ಫೂಟ್ ಅಗಲಿದ್ರು ಸರ್ ಹಾಯಾಕ್ ಬರ್ದಿಲ್ರಿ.
ಹಾಂ ಹಾಂ ಹಾಂ
ಆ ನಮ್ನಿ ನಾವು ಲಾವಡದು ಮಾಡ್ಬೇಕಾಗ್ತೈತ್ರಿ.
ಹ್ಞೂ ಹ್ಞೂ
ಸರ್, ಇದ ಭೂಮಿ ಫಲವತ್ತಾಗಿರ್ತೈತ್ರಿ. ಅದ್ರ ನಂತರನ ಇದ ಈ ಬೆಳವಣಿಗೆನೂ ಆಗ್ತೈತಿ. ಮುಂದ ಸಾಲಿನ ಸಾಲಿನ ಅಂತರ ಜಾಸ್ತಿ ಇಟ್ಟಿದಾರನಂದ್ರೆ ಫೋಟೋಸಿಂಥಸಿಸ್ ಆಗಾಕ ಅನುಕೂಲ ಆಕೈತ್ರಿ. ಹಿಂಗಾಗಿ ಈ ಎಲಿ ಅಗಲ ಆಗ್ತಾವ್ರಿ.
ಹಾಂ ಹಾಂ
ಅಗಲ ಆಗೋದ್ರಿಂದ ಹೆಚ್ಚಿನ ಇಳುವರಿನೂ ಸಿಗ್ತೈತಿ, ಉತ್ತಮ ಬೆಳವಣಿಗೆನೂ ಆಗ್ತೈತಿ, ಹಿಂಗಾಗಿ ಲಾಭ ಆಕೈತ್ರಿ.
ಹಾಂ
ಈಗ ಹತ್ತಿರ ಸಾಲ್ ಮಾಡೋದ್ರಿಂದ ಏನಾಕೈತ್ರಿ, ಆಗಂಗಿಲ್ರಿ, ಎಲಿ ಅಗಲ ಆಗಂಗಿಲ್ಲ, ಪಿಂಡ್ ಆಗಂಗಿಲ್ರಿ,
ಎಲೆ
ಹಾಂ
ವಜನ್ ಬರಂಗಿಲ್ರಿ ಅದು. ಹಿಂಗಾಗಿ ಅಗಲ್ ಸಾಲ್ ಇಟ್ಟಿದಾರ್ರಿ.
ಸರ್, ಈ ತಂಬಾಕು ತಾವು ತಂಬಾಕದೊಳಗೆ ಹೈಯೆಸ್ಟ್ ಎಷ್ಟು ಅಂತ ಸಾಲ್ ಬಿಡ್ಬೋದು?
ಇದ ಲಾಸ್ಟ್ ಸರ್.
4.5 ಫುಟ್.
4 ಫೂಟ್ ಸಾಲ ರೀ ಅಗಲ, ಉದ್ದ 3.5 ಫೂಟ್ ಆದ್ರ ಆದ್ರ.
ಫೈನಲ್ ರೀ.
ಇದು ಫೈನಲ್ ರೀ. ಇದ್ರ ಮುಂದೆ ಯಾವ್ದು ಇಡೋದು ಅಟಕ್ ಇಡೋದಲ್ರಿ. ಇದ ಲಾಸ್ಟ್.
ಲಾಸ್ಟ್.
ಹಾಂ.
ಜಾಸ್ತಿ ನಾವು ಐನು 5 ಫೂಟ್ ಇಟ್ಕೊಂತೀವಿ. 5 ಫೂಟ್ ಇಟ್ಕೊಂಡ್ ಪ್ರಾಬ್ಲಮ್ ಏನಾಕೈತಿ, ಏನು ಸಮಸ್ಯೆ ಬರ್ತದೆ?
ಸರ್, ಅದ ಇಳುವರಿ ಸ್ವಲ್ಪ ಮಾಸಿಲ್ ಕಡಿಮೆ ಬರ್ತೈತಿ ಸರ್.
ಕಡಿಮೆ ಆಗೋದು.
ಹಾಂ ಹಾಂ
ಅದ ಅಡಾರು ಸಾಲ ಆಗ್ತೈತ್ರಿ. ದೊಡ್ಡ ಗಿಡ ಆಗ್ತಾವ ಸರ್, ಆದ್ರೂ ಅದರ ಮಾಸಿಲ್ ಕಡಿಮೆ ಬರ್ತೈತಿ, ಇಳುವರಿ ಕಡಿಮೆ ಬರ್ತೈತಿ.
ಈಗ ತಂಬಾಕು ತಾವ ಸಸಿ ತಂದು ಹಚ್ತಾರ, ಬೀಜ ತಂದು ಹಾಕ್ತಾರೆ?
ನಾವು ಬೀಜ ತಂದ ಮೊದಲು ಸಸಿ ಮಾಡ್ಕೋತೀವಿ ರೀ.
ನಾವು ನೀವು ಸಸಿ ಮಾಡ್ಕೋತೀರಿ?
ನಾವು ಸಸಿ ಮಾಡ್ಕೋತೀವಿ ರೀ. ಆ ಬೀಜ ರೀ ವಾರ ಇದಾರಿ ಲಿಪಾನಿ ಬಾವಿ ಬೀಜ ತಂದ ಒಂದು ತಿಂಗಳಿಗೆ ಬರೀತಾರೆ. ಅದು ಈ ಲೆವೆಲ್ ಬರೀತಾರ ಅವ್ರಿ. ಒಂದೊಂದು ಒಂದೊಂದು ಹಚ್ಕೋತ ಹೋಗ್ತೀವಿ.
ನಿಪ್ಪಾಣಿ ಬಾವಿಸ್ ಅಂದ್ರೆ ಎಷ್ಟು ಸಂಖ್ಯೆ ರೀ ಅದು?
ಅದರ ಹೆಸರೇ ಲಿಪಾನಿ ಬಾವಿಸ್ 22.
22. ಪಣಿ.
ಲಿಪಾನಿ 22.
22.
ಹಾಂ ರೀ.
ತಂಬಾಕು ಬೀಜ ಅದ ನಿಪ್ಪಾಣಿ 22.
ಹಾಂ, ಲಿಪಾನಿ 22.
ಅಂತಂತ ತಾವು ಬೀಜ ತೊಗೊಂಬಂದು ಇಲ್ಲಿ ಸಸಿ ಮಾಡಿ ಆಮೇಲೆ ನಾಟಿ ಮಾಡ್ತಾರೆ.
ಹಾಂ, ನಾಟಿ ಮಾಡ್ಬೇಕು. ಇಟ್ಟು ಬಂದ್ಬೇಕು ಸರ್. ನಾವು ಒಂದು ನಾಲ್ಕೈದು ಆಳು ಹಿಡ್ಕೊಂಡ್ರಿ, ಕೆಲಸಗಾರ ಹಿಡ್ಕೊಂಡು ನಾವು ಹತ್ತೀವಿ.
ಈಗ ತಾವು ಬೀಜ ತರ್ತಾರೆ ಈಗ.
ಹಾಂ ರೀ.
ಅವು ಹೆಂಗೆ ಕೆಜಿ ಬರ್ತಾವ, ಹೆಂಗೆ ಹೆಂಗೆ ಏನದು?
ಅವು ಕೆಜಿ ತರೋಲ್ಲ ಸರ್ ನಾವು.
10 ಗ್ರಾಮ್ ಬೀಜ ತಂದ್ರ ಆಯ್ತ್ರಿ.
ಒಂದು ಪಾವು ಕಿಲೋ ತರ್ತೇವ್ರಿ ಒಮ್ಮೆ.
ಒಂದು ಪಾವ್ ಕಿಲೋ?
ಹಾಂ, ಎಲ್ಲ ಒಗಿದಿಲ್ಲ ಸರ್. ಒಂದ್ ಅರ್ಧ ಒಗದ್ ನೋಡ್ತೇವೆ. ಸರಿಯಾಗಿ ನಾಟಿತ್ತಂದ್ರೆ ರೀ ಅವು ಹಂಗೆ ಇಡ್ತಾವ್ರಿ. ಅವನ್ನ ಹೊಳ್ ತೋದಾರ ಅಂಗಡಿ ಅವ್ರು ಹೊಳ್ಳಿ ಅದು. ಅವು ಕರೆಕ್ಟ್ ನಾಟಿದ್ದು ಅಂದ್ರೆ ಒಯ್ದಿಲ್ಲ ಮಾತ್ರ. ಅವು ನಾಟಿಲ್ಲರ ಮತ್ತೆ ಒಗ್ಯಾಕಾಗಿ ಒಂದು ಪಾವು ಕಿಲೋ ಖರೀದಿ ಮಾಡ್ತೀವಿ.
ಈ ಒಂದ್ ಎಕರೆಗೆ ತಾವು ಎಷ್ಟು ಬೀಜ ಅಂತಂದ್ರೆ ಈಗ ಇಲ್ಲಿ?
ಓ ಸರ್.
ಈ ಒಂದ್ ಎಕರೆಗೆ ಎಷ್ಟು ಬೀಜ ಹಾಕಿದ್ರಿ?
ಇದು ಬೀಜ ಹಾಕಿಲ್ಲ ಸರ್.
ಅಲ್ಲ, ತತ್ತಾರ ಎಷ್ಟು ಮಾಡ್ಕೊಂಡ್ರಿ?
ತರುವ. ಹಾಂ, 3000 ತರುವ ಹತ್ತಾವ ಸರ್. ಒಂದ್ ಎಕರೆಗೆ 3000 ತರುವ.
ಒಂದ್ ಎಕರೆಗೆ 3000 ತರೋರು.
ಅದು 4 ಫೂಟ್ ಇರ್ಬೇಕ್ರಿ, ಉದ್ದ 3.5 ಫೂಟ್ ಇರ್ಬೇಕ್ರಿ.
ಬೀಜ ಸಣ್ಣ ಪ್ರಮಾಣದಾಗ ಇರ್ತಾವ್ರಿ.
ಅಗದಿ.
10 ಗ್ರಾಮ್ ಬೀಜ ಅಂದಂಗ್ರಿ ಒಂದ್ ಎಕರೆಕ್ರಿ.
10 ಗ್ರಾಮ್ ಬೀಜ ಸಾಕ್ರಿ.
ಬೀಜ ಸಾಕ್ರಿ.
ಹಾಂ ರೀ.
ಭಾಳ ಸೂಕ್ಷ್ಮ ಬೀಜ ಇರ್ತಾವ್ರಿ ಅವ.
ಅವ ಸರ್ ಉಸುಕ ಪಸುಕ ಮಿಕ್ಸ್ ಮಾಡಿ ಅವ್ನ ಅಗದಿ ಸೂಕ್ಷ್ಮ ಒಗಿಬೇಕು ಸರ್.
ಇದು ತಂಬಾಕು ಬೆಳೆ ಬೆಳೆಯೋದು ಅಷ್ಟು ಈಜಿ ಇಲ್ರಿ ಈಗ.
ಈಗ ಇಲ್ರಿ ಸರ್, ಭಾಳ ಕಠಿಣ ಐತಿ. ಮತ್ತೆ ತರುವ ಇಲ್ಲಿ ಭಾಳ ಮಹತ್ವ ಐತಿ ಸರ್. ಅದ ಮೊದಲು ತುಳಿಬೇಕು, ತರುವ ಒಗದ್ ಬಳಿಕ ಗಟ್ಟಿ ಮಾಡ್ಕೋಬೇಕು ನೆಲ ರೀ. ತರುವಿನ ಜಾಗ ಬಿದ್ದು ಬಿದ್ರೆ ಅದ್ ನಾಟೋದಿಲ್ರಿ. ತರು ಒಗದ್ ಬಳಿಕ ರೀ ಅದನ್ನ ಉಪ್ಪರು ಮಡಿ ಮಾಡ್ಬೇಕು. ಮಳಿ ಬಿದ್ರ ನೀರು ಬಸದ್ ಹೋಗ್ಬೇಕು.
ಏರ್ ಮಡಿ.
ಹಾ, ಅದನ್ನ ತುಳಿಬೇಕ್ರಿ. ಅದು ಒಟ್ಟ ಹಿಂಗ ಗಟ್ಟಿ ಕಲ್ಲ ಆಗ್ಬೇಕು ಸರ್. ಅವಾಗ ತರು ನಾಟ್ತೈತಿ ಸರ್. ಮೆದುವು ಜಾಗದಾಗ ಹೋದ್ರೆ ನಾಟೋದಿಲ್ರಿ ಅದು.
ಓಹೋ.
ತಾವು ಈಗ ಬೀಜ ಮಾಡೋ ಟೈಮ್ನಾಗ ರೀ, ಆ ಬೀಜೋಪಚಾರ ಏನು ಮಾಡ್ಕೋತೀರಿ?
ಹಾಂ ರೀ. ಹಾಂ, ಮಾಡ್ಕೋತೀವ್ರಿ ಸರ್. ಅದ ತರುವ ನಾಡಿದ ಬಳಕ್ರಿ ಅದಕ್ಕೇನು ರೋಗ ಕೀಡಿ ಅದು ಆಗಬಾರ್ದಂಗೆ ಮೊದಲು ತರುವಿನಾಗ ಔಷಧ ಮಾಡ್ತೇವ್ರಿ.
ಯಾವ ಥರ ಔಷಧ ಮಾಡ್ಕೋತೀರಿ?
ಅದು ಪಂಪ್ ಒಳ್ಳೆ ಒಂದು ಎರಡು ಬೂತ್ ಅದೇ ಒಂದು 10-15 ಮಿಲಿ ಹಾಕೋದ್ರಿ. ಅದಕ್ಕೆ ತರುವಿನಾಗ ಅದು ಏನು ರೋಗ ಬರಬಾರ್ದಂಗೆ ಮೊದಲು ಅಡ್ವಾನ್ಸ್ ಒಂದು ಎರಡು ಸಲ ನಾವು ಅದನ್ನ ಔಷಧ ರೂಪಲೆ ಸಸಿಗೆ ಬಿಡ್ತೇವ್ರಿ ತರುವಿನಾಗ ರೀ, ಮಡಿಯಾಗ.
ಈಗ ತಾವ ಬೀಜ ಹಾಕ್ತೀರಿ.
ಹಾಂ ರೀ.
ಎಷ್ಟು ದಿವ್ಸಕ್ಕೆ ಬರ್ತದ ಸಸಿಯಾಗಿ?
ಅದು 30 ದಿವ್ಸಕ್ಕೆ ಬರ್ತೈತ್ರಿ. ಒಂದ್ 2 ದಿವಸ ನಾವು ಹೆಚ್ಚು ಕಡಿಮೆ ಮಾಡಿ, ಯಾಕಂದ್ರೆ ಎಳಕ್ಕೆ ತರುವ ಇರುತ್ತೆ ಸರ್ ಅದ. ನಾವು 35ನೇ ದಿವ್ಸಕ್ಕೆ ಹಚ್ತೇವ್ರಿ. ಹಾಂ ರೀ.
ಅಂದ್ರೆ ಒಂದ್ ಎಕರೆಗೆ ತಾವು ಒಂದು 10 ಗ್ರಾಮ್ ಬೀಜ ರಗಡ ಆಗ್ತೈತಿ.
ರಗಡ ಆಯ್ತು. ರಗಡ ಆಯ್ತು ರೀ.
ಭಾಳ ಸೂಕ್ಷ್ಮವಾದ ಬೀಜಗಳು.
ಅಗದಿ ಅವು ಅಗದಿ ಸೂಕ್ಷ್ಮ, ಅಗದಿ ಅಗದಿ ಅಣು ಅಂದ್ರೆ ಅಣು.
ಒಂದು ಚಿಟಿಕೆ ಒಳಗೆ ಏರಿ 1,000 ಬೀಜ ಬರ್ತಾವ.
ಹಾಂ. ನಾವು ಉಸುಕ ಹಾಕೊಂಡು ಅದ್ರ ಮಿಕ್ಸ್ ಮಾಡಿ ಉಸುಕ ಅದ್ರ ಹಿಡ್ಕೊಂಡು ಹಿಂಗೆ ಒಗಿತೇವೆ ಸರ್. ಅದನ್ನ ಡೈರೆಕ್ಟ್ ಅವು ಬೀಜ ಒಗದ್ರೆ ಪುರಸುಲ್ ಸರ್. ಅವು ದಟ್ಟ ನಾಡ್ತಾವ್ರಿ, ಅಟ್ ಪರ್ವ ಸರಿಯಾಗಿ ಬರೋದಿಲ್ಲ.
ಈಗ ಮಡಿ ಏನ್ ನೆಲದ ಮ್ಯಾಗ ಮಾಡ್ಕೋತೀರಿ?
ನೆಲದ ಮಾಡ್ಕೊಂಡ್ರಿ ಗೆರಗಾಕ್ ಒಯ್ತೇವ್ರಿ. ಹಿಂಗ್ ಗೆರಗಾಕ್ ಹೊರದ ನಂತರ ಗೆರಗಾದಾಗ ಹಿಂಗ್ ಉದುರ್ಸ್ಕೋತ ಹೋಗೋದ್ರಿ. ಹೋಗಿ ನಂತರ ಎಲ್ಲಾ ಒಗದ ಬಳಕ್ರಿ ಅದನ್ನ ಮುಚ್ಚೋದ್ರಿ. ಮುಚ್ಚಿದ ಬಳಕ ಕಾಲೇ ತುಳ್ಕೋತ ಹೋಗೋದ್ರಿ, ಗಟ್ಟಿ ಮಾಡೋದು ಅದನ್ರಿ. ಮಡಿ ಉಪ್ಪರ್ ಮಾಡೋದ್ರಿ. ಮಳಿ ಆಗುತ್ತ ಟೈಮ್ದಾಗ ಅದನ್ನ ನೀರ್ ಹತ್ರ ಹಿಡಿದಿಲ್ರಿ. ಅದು ಪಾಸ್ ಆಗಿ ಹೋಗ್ಬೇಕ್ರಿ. ಅಂದ್ರೆ ತರೋ ಬರ್ತೈತ್ರಿ.
ಈ ತಮ್ಮ ತಂಬಾಕಿಗೆ ಏನ್ರ ಮುಟ್ರ ರೋಗದ ಇಲ್ಲ ಬಂತಲ್ರಿ?
ಬಂದೈತಿ ಸರ, ಇದು ಬಂದೈತಿ ಸರ್ ನೋಡ್ರಿ.
ಇದು ಯಾಕೆ ಬರ್ತೈತಿ? ಯಾವ ಯಾವ ಔಷಧಿ ಏನ್ ಇದಕ್ಕೆ ಏನ್ ಕಡಿಮೆ ಆಗೈತ್ರಿ?
ಅದಕ್ಕೆ ಏನು ಪ್ರಾಬ್ಲಮ್ ಇರುತ್ತೆ ಅಂಬಲ್ರಿ ಸರ್ ಅದನ್ನ.
ಯಾಕಂದ್ರ ಬಾಜುಕಿನ ಗಿಡ ಚಲೋ ಐತ್ರಿ.
ಹಾ ರೀ.
ಈ ಗಿಡ ಸರಿ ಇಲ್ರಿ.
ಹಾ ರೀ.
ಒಂದೇ ನೆಲ, ಒಂದೇ ನೀರ, ಒಂದೇ ಗೊಬ್ಬರ.
ಹಾ, ಒಂದ ಗೊಬ್ಬರ ರೀ.
ಒಂದೇ ಬೀಜ ರೀ.
ಒಂದೊಂದ್ ಸರ್ ರೋಗ ಬೀಳ್ತಾವ್ರ ಅವು.
ಯಾವ ತರ ಅಂದ್ರ ಯಾವ ಸಮಸ್ಯೆ ಏನ್ರಿ?
ಸಮಸ್ಯೆ ಅದ ಅವರು ಇದಕ್ಕೆ ಹೋಗ್ತೇವ್ರಿ ಸರ್, ಇದಕ್ಕೆ ಹೋಗ್ತೇವ್ರಿ, ಔಷಧ ಅಂಗಡಿಗೆ ಹೋಗ್ತೇವ್ರಿ. ಈ ಎಲ್ಲಿ ತೊಗೊಂಡ್ ಹೋಗ್ತೇವ್ರಿ. ಸರ್ ಹಿಂಗಾಗೈತ್ರಿ, ಇದು ಮುಟ್ರಿ ಮುದ್ದಾಗೈತಿ, ಹರು ಎಲಿ ಇಲ್ಲ, ಅಟ್ ಫ್ರೆಶ್ ಎಲಿ ಇಲ್ಲ ಅಂತ ತೋರಿಸ್ತೇವ್ರಿ. ಇದ್ರ ಬಂದ್ರೆ ಇದ್ರ ಮೇಲೆ ಔಷಧ ಕೊಡ್ತಾರೆ ಸರ್.
ಆಯ್ತು ಸರ್, ಈಗ ಬಾಜುಕಿನ ಗಿಡ ಹೆಲ್ದಿ ಐತ್ರಿ, ಆರೋಗ್ಯವಾಗಿ ಐತ್ರಿ.
ಹಾಂ ರೀ.
ಇದ್ರ ಬಾಜುಕಿನ ಒಂದ್ ಗಿಡ ಮುಟ್ಟದನು ಆಗೈತ್ರಿ ಅದು.
ಆಗೈತಿ ಸರ್, ಆಗೈತ್ರಲ್ಲ.
ನೀಲಾನು ಒಂದೈತಿ, ನೀರು ಒಂದೈತಿ, ಎಲ್ಲಾನು ಎಲ್ಲಾ ಕೂಡ ಇದಕ್ಕೂ ಕೊಟ್ಟಿದ್ದಾರೆ.
ಹಾ, ಕೊಟ್ಟಿದೇವ್ ಸರ್.
ಆದ್ರೆ ಇದು ಒಂದೇ ಗಿಡ ಹಂಗೆ ಆಗೈತ್ರಿ.
ಅದು ಒಂದೊಂದ್ ಹಂಗ ಇರೋವ್ರಿ ಸರ್ ಅವು. ಅವು ಜಾತಿ ಹಂಗೈತ್ರಿ, ಅದು ಒಂದೊಂದ್ ಇರತ್ತವ್ರಿ, ಎಲ್ಲಾ ಇರುದಿಲ್ರಿ. ಅವು ಒಂದ್ ಹೊಲ್ದಾಗ ಒಂದ್ 10-20 ಗಿಡ ಹೊಂತಾವ್ರಿ ಇಂತಾವ್.
ಅದೇನೋ ಬೀಜದ ಮಿಸ್ಟೇಕ್.
ಮಿಸ್ಟೇಕ್ ಆಗಿ ಅದು ಹಾಕ್ತೈತಿ. ಎಲ್ಲಾರು ಹಂಗ ಇರುದಿಲ್ರಿ, ಹಂಗ ಇವು ತರುವ ಇದ ಇರ್ತಾವ್ರ ಒಂದೊಂದ್.
ಬೆಳವಣಿಗೆ ಸರಿಯಾಗಿ ಹುಟ್ಟತನ ಬೆಳವಣಿಗೆ ಸರಿಯಾಗಿ.
ಸರಿಯಾಗಿ ಇರುದಿಲ್ರಿ.
ಒಂದ್ ಆರೋಗ್ಯ ಬೆಳೆದ್ರಂಗಿಲ್ಲ.
ಹಾ ರೀ. ಅದ್ ಆ ಟಾದ್ರ ಮೇಲೆ ಸರ್ ಔಷಧ ಕೊಡ್ತೇವ್ರಿ ಅದಕ್ಕ. ಕೊಟ್ರ ಮ್ಯಾಗ ಮತ್ತೆ ಯಥಾ ಪ್ರಕಾರ ಹಂಗ ಇರೈತ್ರಿ ಅದು.
Okay okay.
ಅಲ್ಲಿ ಬೀಜದ ಒಂದು.
ನೋಡಿ ವೀಕ್ಷಕರೇ, ಇವರೊಂದು ಒಂದು ಎಕರೆಯಲ್ಲಿ ಒಂದು ತಂಬಾಕನ್ನು ಬೆಳೆದಿದ್ದಾರೆ. ಇಲ್ಲಿ ಒಂದು ಒಳ್ಳೆಯ ರೀತಿ ಬೆಳವಣಿಗೆ ಆಗೈತೆ. ಯಾಕಂದ್ರೆ ಎಲೆಗಳಾಗಲಿ ಗಿಡಗಳಾಗಲಿ ಒಂದು ಹೈಟ್ ಆಗೈತಿ ನೋಡಿ. ಒಂದಷ್ಟು ಒಂದೊಂದು ಗಿಡಗಳು ಒಂದು 5 ಫೂಟ್ 5 ಫೂಟ್ ಆಗಿದಾವ.
ಒಳ್ಳೆ ಅಂದ್ರೆ ಮೇಂಟೆನೆನ್ಸು ಬೇಕು ಸರ್.
ಮೇಂಟೆನೆನ್ಸ್ ಬೇಕು ಮೊದಲ್ರಿ. ಅದಕ್ಕೆ ರೀ ಸರ್, ಎಕರೆಗೆ 30,000 ರೂಪಾಯಿ ಖರ್ಚಿದೆ ರೀ. ಲೇಬರ್ ಪೇಮೆಂಟು, ಅದಕ್ಕೆ ಲಾಗುಡು, ಔಷಧ, ಆಮೇಲೆ ಕಟಿಂಗ್ ಮಾಡೋತ್ನಾಗ ಲೇಬರ್ನ ಹಚ್ಬೇಕ್ರಿ. ಅವ್ನ ಸಾವಿರ ಹೊತ್ನಾಗ ಅದನ್ನ ಬೋಜ್ನಾಗ ತುಂಬೋತ್ನಾಗ ಲೇಬರ್ ಬೇಕ್ರಿ. ಒಂದ್ ಎಕರೆಗೆ 30,000 ರೂಪಾಯಿ ಎಕ್ಸ್ಪೆಂಡಿಚರ್ ಇದೆ ಸರ್.
ಸರ್, ನೀವು ಒಂದು ಎಕರೆಗೆ ಒಂದು 30,000 ರೂಪಾಯಿ ಖರ್ಚು ಮಾಡ್ರಿ.
ಹಾಂ ರೀ.
ನಿಮ್ಗೆ ಮಾರ್ಕೆಟ್ ಹೆಂಗ್ರಿ ಅದು?
ಮಾರ್ಕೆಟ್ ಸರ್, ಅಲ್ಲಿ ವ್ಯಾಪಾರಿಗರು ಬರ್ತಾರೆ ನಮ್ಮ ಊರಾಗ ರೀ, ಕುರ್ನ್ಯಾಗ. ಎಲ್ಲಾರು ರೈತರು ಹೋಗಿ ಅಲ್ಲಿ ಶಾಂಪಲ್ ತೋರಿಸ್ತೇವ್ರಿ. ಶಾಂಪಲ್ ಅಗದಿ ಒಂದ್ ನಂಬರ್ ಇತ್ತಂದ್ರೆ ಆ ರೇಟ್ ಹೇಳ್ತರು. 1 ಕೆಜಿಗೆ ರೀ ಸರ್ 140 ರೂಪಾಯಿ ಮಾರೈತ್ರಿ.
ಈಗ ಒಂದ್ ಎಕರೆ ತಮ್ಗೆ ಎಷ್ಟು ಲಾಭ ಆಕೈತ್ರಿ ಈಗ?
ಒಂದ್ ಎಕರೆಗೆ ನಮ್ಗೆ 1.75 ಲಾಖ ತನಕ ಲಾಭ ಐತ್ರಿ.
ಓ, 2 ಲಕ್ಷ?
ಹಾಂ, 2 ಲಕ್ಷ. ಅಗದಿ ಈ ರೀತಿ ಬೆಳೆದಿರ್ಬೇಕು ಸರ್. ಹಾಂ, ಅದು 30,000 ರೂಪಾಯಿ ಎಕ್ಸ್ಪೆಂಡಿಚರ್ ಆಗ್ತೈತ್ರಿ. ಎಲ್ಲ ಖರ್ಚು ಮಾರ್ಕೆಟಿಗೆ ಹೋಗತಕ 30,000 ರೂಪಾಯಿ ಖರ್ಚಿದೆ ಸರ್ ಅದಕ್ಕೆ.
ಅಂದ್ರೆ ನೀವು ಒಂದು 4 ತಿಂಗಳದೊಳಗೆ 2 ಲಕ್ಷ ರೂಪಾಯಿ ರೀ.
ಹಾಂ, ಮತ್ತು ದಿನ ಪ್ರತಿದಿನ ಎರಡು ಆಳು ಇದ್ದಿದ್ದು ರೀ ಇದ್ರಾಗ. ಒಂದ್ ಈಟ್ ಕೊಳಿ ಬರ್ಗುಡ್ರಿ. ಅದು ಕನ್ಫ್ಯೂಸ್ ಆಗಿ ಒಂದೊಂದು ಊದಿದ್ರ ಆದ್ಮೇಲೆ ದಿನ ಅದು ಕೈ ಇದ್ದಿದ್ದು ಸರ್. ನಾವು ಹಚ್ಚಿದ ತಿಳಿದ 15 ದಿವಸ ಆ ಕಡೆ ಈ ಕಡೆ ಹೋಗೋದಿಲ್ರಿ. ಪ್ರತಿದಿನ ಅದ್ರಾಗ ಕೈ ಇರ್ಬೇಕ್ರಿ.
ಕುಳಿ ಈ ತರ
ಬತ್ತಂದ್ರೆ ಸರ್ ಹರು ಇಳಿ ಆಗೋದಿಲ್ಲ. ಅದು ಕೊಳೆ ಯಾವ ಥರ ಆದ್ರೆ ಈ ಎಲ್ಲಿಗ ತಾಕತ್ ಬರೋದಿಲ್ಲ ಸರ್.
ಈ ಕುಳೆ ಅಂದ್ರೆ ಏನ್ ತೋರ್ಸ್ಕೊಡ್ರಿ ಇಲ್ಲಿ.
ಸರ್, ಇದು ಕೊಳೆ ರೀ ಅದು.
ಈ ಗಿಡದಾಗ ತೋರ್ಸ್ಕೊಡ್ರಿ, ಗಿಡದಾಗ.
ಹಾಂ ರೀ, ಇಲ್ಲಿ ತೋರಿಸ್ತಾನೆ.
ಇಲ್ಲಿ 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 ಇದೆ.
ಹಾಂ ಹಾಂ ಇದೆ ಸರ್, ಇದ ನೋಡ್ರಿ. ಇಂಥ ಕೊಳೆ ಇಟ್ಟು ಬಂದಾಗ ಅಟ್ಟ ತೆಗಿಬೇಕ್ರಿ. ಇವು ಇಟ್ಟು ಆದ್ರಿ ಕೊಳೆ ರೀ, ಈ ಎಲ್ಲಿ ಆಟ ತಾಕತ್ ಆಗೋದಿಲ್ಲ, ಪಿಂಡ್ ಆಗೋದಿಲ್ಲ, ವಜನ್ ಬರೋದಿಲ್ರಿ. ಇಟ್ಟಿದ್ದಾಗ ಒಗಿತ್ರಿ, ಆ ಎಲ್ಲಿಗೆ ತೋದಿತ್ರಿ ತಾಕತ್. ಅಂದ್ರೆ ವಜನ್ ಬರ್ತೈತ್ರಿ ಹೆಚ್ಚು ತಂಬಾಕು.
ದೊಡ್ಡ ಎಲಿ.
ಹಾ ರೀ. ಇದೇ ಜರ ಸರ್ ಉದ್ದ ಆತ್ರಿ.
ತಾಡ್ಪತ್ರಿಗೆ ಐತಿ.
ಇದ ಉದ್ದ ಆತ್ರಿ, ಇದಕ್ಕ ತಾಕತ್ ಬರ್ತೈತ್ರಿ, ಈ ತಾಕತ್ ಕಳ್ಕೊತೈತ್ರಿ ಎಲ್ಲಿ.
ಇಲ್ಲಿ ನೋಡು, ಹಾ ಇದೆ.
ಹಾ.
ಇದು ಕುಳಿ ಇಷ್ಟು ಬಂದ್ಮೇಲೆ ಇದೇನ್ ಬೆಳವಣಿಗೆ ಆಗೋದು ಇರ್ತೈತಿ, ಅದೆಲ್ಲ ಎಲಿ ಹಂಗಾಗಿ ಅದ ಎಲಿ ಪಿಂಡ್ ಆಕೈತ್ರಿ, ತಾಡ್ಪತ್ರಿಗೆ ಐತಿ, ವಜನ್ ಬರ್ತೈತ್ರಿ.
ಎಲ್ಲಿಗೆ ತೋದಿ ಸರ್.
ಒಂದೊಂದ್ ಎಲಿ ನನ್ನ ಎಲ್ಲಂದ್ರೂ 100 ಗ್ರಾಮ್ ಅದು ಎಲಿ.
ಹಾ, ಎಲ್ಲಿ ಬರ್ತೈತ್ರಿ.
ಅಷ್ಟು ವಜನ್ ಆಗ್ತೈತಿ.
ಸರ್, ಈಗ ಒಂದು ತಂಬಾಕ ಬೆಳೆದ್ರಲ್ಲ, ಇದೊಂದು ಇದು ಹೂ ಆಗೈತ್ರಿ ಈಗ.
ಹಾ ರೀ.
ಇದು ಯಾಕೆ ಹೂ ಐತಿ, ಇದನ್ನ ಯಾಕೆ ಬಿಟ್ಟಿರಿ?
ಸರ್, ಇದ್ರ ಪರ್ಮಾಶಿ ಅಂತ ಒಂದ್ ಮೂರ್ನಾಲ್ಕು ಗಿಡ ಬಿಡ್ತೀವ್ರಿ ನಾವು ಬೀಜ ಮಾಡಕ್ರಿ.
ನೀವು ಬೀಜ ಮಾಡ್ಕೋತೀರಿ?
ಆ ಬೀಜನ ಮಾಡ್ಕೋತೀವ್ರಲ್ಲ, ಒಂದ್ ನಾಲ್ಕು ಗಿಡ ಹೊಲ ತುಂಬ ಒಂದ್ ನಾಲ್ಕು ಗಿಡ ಅಂತ ಕಾಯ್ತೀವ್ರಿ. ಅದನ್ನ ನಾವು ಅಲ್ಲಿ ಬಿಸಿಲಿಗೆ ಒಣಸಿ ಒಂದ್ ಇದ್ರಾಗ ದೊಡ್ಡ ಹರು ಇತ್ತ ಇದ್ರಾಗ ರೀ, ಅದನ್ನ ನಾವು ತಿಕ್ಕಿ ಅದನ್ನ ಸಣ್ಣ ಬೀಜ ಮಾಡಿ ಅವು ಬೀಜ ಒಗಿತೀವ್ರಿ. ಅದು ಬರ್ತೈತ್ರಿ.
ಈ ಬೀಜ ಬಿಡ್ಬೇಕಾದ್ರೆ ಗಿಡಗಳು ಎಷ್ಟು 2 ದಿವಸ ಬಿಡ್ಬೇಕ್ರಿ ಅವ್ನ?
ಇವ ತಂಬಾಕು ಹೋದ ನಂತರ ಅವ ಗಿಡ ಅವ ಸರ್ ಇವೆಲ್ಲ ಒಣಗ್ಬೇಕು ನೋಡ್ರಿ ಇವೆಲ್ಲ. ಒಣಗಿ ಅಥವಾ ಕಾಳು ಇರ್ತಾವ್ರಿ. ಅವ್ನ ಬಿಸಿಲಿಗೆ ಮುರ್ಕೊಂಡ್ ಹೋಗಿ ತಪ್ಪೈತ್ನಾಗ ಅದನ್ನ ಇಡ್ಬೇಕ್ರಿ, ತಪ್ಪೈತ್ನಾಗ ಹಿಂಗ್ ತಿಕ್ಬೇಕ್ರಿ ಅವ್ನ. ಅವು ಕಾಳ ಇದು ಸೂಕ್ಷ್ಮ ಭಾಳ ರೀ, ಗಾಳಿ ಸಕಟ್ ಹಾರ್ದವ್ರ ಅಂತ ಕಾಳು ಅದಾರ ಅವು. ಭಾಳ ಹಗರ್ರಿ ಅವು. ಅವ್ನ ಅಗದಿ ನಾವು ಕೈ ಜಪಾನ್ ಮಾಡಿ ಇಟ್ಕೋತೇವ್ರಿ. ಅದ್ರ ಇದ ಬಂದಾಗ ರೀ, ಸೀಸನ್ ಬಂದಾಗ ಅವ್ನ ನಾವು ಒಗಿತೀವ್ರಿ, ಅದು ತರು ಒಗಿತೀವ್ರಿ.
ಓಕೆ ಓಕೆ. ಇಲ್ಲಿ ತಾವದ ಜಮೀನು ಎಷ್ಟು ದೊಡ್ಡ ಕಲ್ಲುಗಳು ಅದಾವ್ರಿ ಇಲ್ಲಿ.
ಹಾಂ, ಮಡ್ಡಿ ಇದೆ ಸರ್, ಮಡ್ಡಿ. ಎರೆ ಅಲ್ಲ ಚೌಕರಿ.
ಮಡ್ಡಿ ಜಮೀನು? ಮಡ್ಡಿ ಜಮೀನು ಏನ್ರಿ ಅದು?
ಹಾಂ, ಮಡ್ಡಿ ಜಮೀನು ಸರ್.
ಈ ತರ ಕಲ್ಲು ತೆಗೆದೆಲ್ಲ ಹೋದ ಕಾಸು ಹೊಲ ಮಾಡಿಕೊಂಡಿರಿ.
ಹಾಂ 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 ರೀ.
ನೋಡಿ ವೀಕ್ಷಕರೇ, ಒಂದು ತಂಬಾಕು ಬೆಳೆನ ಯಾವ ಥರ ಬೆಳೆದಾರ ಇವ್ರು. ಒಂದು ಆರೋಗ್ಯಕವಾಗಿ ಬೆಳೆದಂಥ ತಂಬಾಕಿದ. ಎಲ್ಲ ಗಿಡ ಹಚ್ಚ ಹಸಿರಾಗಿದಾವೆ. ಇಲ್ಲಿ ಒಂದೊಂದು ಮುಟ್ರಾಗಿರ್ಬೋದು. ಇಲ್ಲಿ ಬೀಜದ ಸಮಸ್ಯೆಯಿಂದಾಗಿ ಒಂದು ಚೆನ್ನಾಗಿರ್ತಾವ. ಸರ್, ಇಲ್ಲಿ ತಮ್ಮ ತಂಬಾಕು ಐತಿ ಸರ್, 2 ಎಕರೆ ಅದು.
ಹಾಂ ರೀ.
ಎಷ್ಟು ಕ್ವಿಂಟಲ್ ಆಗ್ಬೋದು ಸರ್ ಇದು?
ಸರ್, ವರ್ಷ ನಮ್ದು 1000 ಕಿಲೋ ಆಗ್ತೈತ್ರಿ. ಆಮೇಲೆ ಈ ವರ್ಷ ಜಾಸ್ತಿ ಆಗೋದು, ಜಾಸ್ತಿ ತಂಬಾಕು ಆ ನಮ್ನಿ ಬೆಳವಣಿಗೆ ಐತ್ರಿ. ಈ ವರ್ಷ 1200 ಕಿಲೋ ಆಗ್ಬೋದು ಅನ್ಸಾಯ್ತ್ರಿ.
1200 ಕಿಲೋ.
ಹಾಂ, 1200 ಕಿಲೋ ಈ ವರ್ಷ ಅಂತೂ ಆಗಬೇಕ್ರಿ ಕಂಪಲ್ಸರಿ. ಆ ನಮ್ನಿ ತಂಬಾಕು ಐತ್ರಿ, ಅಗಲವಾದ ಇದಾನು ತಪ್ಪಲು ಐತ್ರಿ ಸರ್.
ಇದು ತಮ್ಮ ಕಿಲೋಕ್ಕೆ ಹೆಂಗೆ ತಗೋತಾರ?
ಕಿಲೋಕ್ಕೆ 140, 135, 100, ಲಾಸ್ಟ್ 130 ರೀ.
ಚಲೋ ಕ್ವಾಲಿಟಿ ಐತೆ.
ಕ್ವಾಲಿಟಿ ಇದ್ರೆ. ಹಾಂ, ಚಲೋ ಕ್ವಾಲಿಟಿ ಐತಿ ಸರ. ಆ ನಮೂನಿ ರೇಟ್ ಆಗತೈತ್ರಿ. 140 ಅಂತೂ ಈಜಿ ಮಾರ್ತೈತ್ರಿ.
ಈಗ ಈ ಒಂದು ಒಂದು ಹೆಚ್ಚಿನ ಇಳುವರಿ ತಗೊಂತ ನಿರೀಕ್ಷೆಯಲ್ಲಿ ಓದ್ತಾವ ಈಗ.
ಕಿಲೋ ಕೆಜಿಗೆ ರೀ. ಹಾಂ ಹಾಂ ರೀ. ಈ ವರ್ಷ ಬರ್ಬೇಕ್ರಿ ಸರ್. ಅದು ಮಾಶಲ್ ಹಂಗೆ ಐತ್ರಿ ತಂಬಾಕು ಸರ್.
ಈ ಪ್ರತಿ ವರ್ಷ ತಂಬಾಕಿಂತ ಈ ವರ್ಷ ತಂಬಾಕು
ಫೈನ್ ಐತಿ ಸರ್, ಫೈನ್ ಐತಿ. ಈ ವರ್ಷ ಒಂದಿಟ್ಟು ಕ್ಲೈಮೇಟ್ ಚೇಂಜ್ ಏನ ಒಂದ್ ಸ್ವಲ್ಪ ಎಣ್ಣೆ ಹೆಚ್ಚು ಬಡ್ಸ್ಕೊಂಡೈತಿ ಸರ್. ಏಳು ಸಲ ಎಣ್ಣೆ ಬಡ್ದನ್ರಿ. ಇನ್ನು ವರ್ಷ ವರ್ಷ ನಾವು ನಾಲ್ಕ ಐದು ಸಲ ಆದ್ರೆ ಭಾಳ ಆಗ್ತೈತ್ರಿ. ಈ ವರ್ಷ ಕ್ಲೈಮೇಟ್ ಒಂದಿಟ್ಟು ಇದಾರನ ರೀ, ಹೆಚ್ಚು ಔಷಧ ತೊಗೊಂಡೈತ್ರಿ, ಈ ವರ್ಷ ಬಡ್ಸ್ಕೊಂಡೈತ್ರಿ.
ಇಲ್ರಿ, ಆದ್ರೂನು ಈಗ ಈ ವರ್ಷದ ನೋಡ್ಬೇಕಾದ್ರಿ ತಂಬಾಕ್ ನಾವ್ ಎಲ್ಲಾ ಕಡೆ ನೋಡಿದೇವ್ರಿ, ನಾವು ಮಾಡಿದೇವ್ರಿ ತಂಬಾಕ. ಆದ್ರೂನು ಈ ತರ ಒಂದ್ ತಂಬಾಕ್ ಬೆಳವಣಿಗೆನ ಇಲ್ರಿ. ಯಾಕಂದ್ರ ಇದ್ ಏನಾಗೈತ್ರಿ, ಕ್ಲೈಮೇಟ್ ಸರಿ ಇಲ್ರಿ ಈ ವರ್ಷ ತಂಬಾಕ್ ಬೆಳಿ ಸಲುವಾಗಿ. ಆದ್ರೂನು ಅಂತ ಕ್ಲೈಮೇಟ್ ದೊಳಗನ ಈ ತರ ಬೆಳೆದೈತಿ ಅನ್ನೋದು ನಮಗೂ ಒಂದ್ ಇದನ್ನ ಆಗಿಬಿಟ್ಟೈತ್ರಿ ಇದು.
ತರ ಖುಷಿ.
ಅದಕ್ಕಾಗಿ
ಯಾಕಂದ್ರೆ ಈ ತಂಬಾಕು ಬೆಳಿಬೇಕಾದ್ರ ರೀ ವಾತಾವರಣ ಪರಿಸರ ಯಾವ ಥರ ಇರ್ಬೇಕ್ರಿ?
ಹಾಂ ರೀ. ಅದು ಸ್ವಲ್ಪ ಭಾಳ ಬಿಸಿಲು ಇರಬಾರ್ದು, ಮಳೆ ಹೆಚ್ಚಿರಬಾರ್ದು ಸರ್ ಮೊದಲು. ಮಳೆ ಹೆಚ್ಚಿದ್ರೆ ರೀ ನೀರು ಹತ್ತೈತ್ರಿ ತಂಬಾಕು. ಮಿನಿಮಮ್ ಇದಾಗಿರ್ಬೇಕ್ರಿ ಮಳೆ. ನೀರು ಇರ್ತೈತ್ರಿ ಕಾಯಮ. ಆದ್ರೂ ಮಳೆ ಹೆಚ್ಚಾದ್ರೆ ನೀರು ತಂಬಾಕು ನೀರು ಹತ್ತೈತ್ರಿ.
ಈ ತಾವು ತಂಬಾಕು ಕಟಾವ್ ಮಾಡಿ, ಕಟಾವ್ ಯಾವ ಥರ ಮಾಡ್ತಾರೆ? ಎಲೆ ಎಟ್ಟ ಕಟ್ ಮಾಡ್ತಾರೆ? ನಿಧಾನ ಕಟ್ ಮಾಡ್ತಾರೆ?
ಏ, ಇಲ್ಲ ಸರ್, ಬಡ್ಡಿ ಅದನ್ನ ಸ್ವಲ್ಪ ಬಡ್ಡ್ಯಾಗ ಎಲೆ ಒಂದು ನಾಲ್ಕು ತಕ್ಕೋತೀವಿ ರೀ. ಅದು ಕುರ್ಪಿಲಕ್ಕೆ ಹೋದ್ರಿ ಅದೇ ಗಿಡಕ್ಕೆ ಗಿಡನೂ ಒಗಿತೀವಿ ರೀ.
ಒಣಗಿಸ್ತಾರೆ ಎಲೆ ಹೋದ
ಹಾಂ ಹಾಂ, 15-20 ದಿವ್ಸ ಬಿಸಿಲಿನಾಗ ಎಲ್ಲ ಚೊಕ್ಕ ಒಣಗ್ತೈತ್ರಿ.
ಒಣಗಿದ ನಂತರ ತಾವು ಮುಂದಿನ ಹೆಂಗೆ ಮಾಡ್ತಾರೆ?
ಮುಂದಿಂದ್ರ ಒಂದು ಇದಾಗ ಕಟ್ಟಿ ಟೆಂಟ್ ಹೋಗೋದ್ರಿ. ಆ ಟೆಂಟ್ನಾಗ ತಂದು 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 ಪುಡಿ ಮಾಡಿ ಬೋಜ್ನಾಗ ತುಂಬ್ತೀವ್ರಿ.
ಅದ ಬೇಸಿಗೆ ಟೈಮ್ದಾಗ ಗಾಳಿ ಮತ್ತ್ ಭಾಳ ಇರ್ತೈತ್ರಿಲ್ಲ, ಇದೆಲ್ಲ ಒಣಗಿದ ಮೇಲೆ ಹಾರಿ ಹೋಗ್ತೈತ್ರಿ.
ಅದನ್ನ ಸುಂಟುಗಾಳಿ ಇರ್ತೈತ್ರಿ ಈ ಥರ.
ಹಾಂ ಹಾಂ ಹಾಂ
ಅದಕ್ಕಾಗಿ ನಾವು ಒಂದು ಟೆಂಟ್ ಮಾಡ್ಕೋಬೇಕ್ರಿ.
ಹಾಂ.
ಆ ಚೌಕ್ ಟೆಂಟ್ ಮಾಡ್ಕೊಂಡು ಅದ್ರೊಳಗೆ ನಾವು ಒಳಗೆ ಕುತ್ಕೊಂಡನ ಇದನ್ನೆಲ್ಲ ಸವರಿ ಬೋದ್ನಾಗ ತುಂಬಿ ಇದನ್ನ ಮನಿಗೆ ಹೋಗಿ.
ಮನಿಗೆ ಹೋಗಿತ್ತೇವೆ.
ಓ, ಯಾಕೆ ತಂಬಾಕು ಬೆಳೆಯೋದು ಅಷ್ಟು ಕಷ್ಟನ ಐತ್ರಿ.
ಹಾಂ, ಕಷ್ಟ ಐತ್ರಿ.
ಅದನ್ನೆಲ್ಲ ಮಾರ್ಕೆಟ್ ಮಾಡೋಕು, ಎಲ್ಲ ಸ್ವಚ್ಛ ಮಾಡ್ಕೋಬೇಕು.
ಕಷ್ಟ ಐತ್ರಿ. ಮುಂದ ಚಾಪ್ ಈಗ ಏನ್ ಒಣಗ್ ಹಾಕಿರ್ತೇವಲ್ಲ, ಆ ಟೈಮ್ದಾಗ ಮಳಿನೂ ಆಗ್ಬಾರ್ದ್ರಿ ಸರ್.
ಹಾಂ ಹಾಂ.
ಮಳಿ ಆದ್ರೆ ಏನಾಕೈತ್ರಿ, ತಂಬಾಕದ ಕ್ವಾಲಿಟಿ ಹಾಳಾಕೈತ್ರಿ.
ಮಳೆ ಆದ್ರೆ ತಪ್ಪತೈತ್ರಿ ತಂಬಾಕು.
ಯಾಕ ಅಕಾಲಿಕ ಮಳೆ ಅಕಾಲಿಕ.
ಹಾಂ, ಮಿನಿಮಮ್ ರೀ ಸರ 15 ದಿನ ಮಳೆ ಆಗಬಾರ್ದು ರೀ ಹೋದ ಬಳಕ.
ಹಾ, ಅಕಾಲಿಕ ಮಳಿ ಆಯ್ತಂದ್ರಿ ಆ ಟೈಮ್ದಾಗ ಅದ
15 ದಿನ ಜರ ಆಗ್ಲಿಲ್ಲ ರೀ, ಅಗದಿ ಕ್ಲಿಯರ್ ಅಗದಿ ಭಾರಿ ಬರ್ತೈತ್ರಿ ತಂಬಾಕು.
100 ರೂಪಾಯಿ ಮಾರೋದು 50 ರೂಪಾಯಿ ಕೆಜಿ ಮಾರ್ತೈತಿ.
ಹಾಂ ರೀ, ಚೋಯ್ತಂದ್ರೆ ರೀ.
ಹಾಂ.
ಅವಾಗ ಲಾಸ್ ಆಕೈತ್ರಿ ಅದು.
ಆ ಥರ ಸಮಸ್ಯೆ ಯಾವಾಗಾರ ಆಗೈತೆ ಸರ್?
ಒಟ್ಟ ಆಗಿಲ್ಲ ಸರ. ನಾವು ಬೆಳೆ ಒಮ್ಮೊಮ್ಮೆ ಆಗ್ಬೋದು. ನಾವು ಆ ಪಾಟ್ನ ನಾವು ತೆಗೆದಿರ್ತೇವೆ ಅದನ್ನ ತಂಬಾಕು. 15 ದಿನ ಅಟ್ಟ ಬಿಡ್ತೇವೆ ರೀ ಚಾಪದ ಮ್ಯಾಲೆ. 15 ದಿನ ಆಗ್ಕೂಡ್ದ ಎಲ್ಲ ಅದನ್ನ ಪುಡಿ ಮಾಡ್ತೇವೆ ರೀ.
ಹ್ಮ್ ಹ್ಮ್ ಹ್ಮ್.
ಈ ತಾವ ಬೋದೆಲ್ಲ ತುಂಬ್ತಾರೆ ಈಗ?
ಹಾಂ, ಬೋದ್ ತುಂಬ.
ಅದು ಎಷ್ಟು ಕೆಜಿ ಬೋದ್ ತುಂಬ್ತಾರೆ?
ಅದು ಲಾಸ್ಟ್ 55 ರೀ ಆದ್ರ ಆತ್ರಿ. ಕಡಿಮೆ ಆಕೈತಿಲ್ಲ, ಅವ್ರು 3 ಕಿಲೋ ಸೂಟ್ ಹಿಡಿತಾರೆ. ಒಂದು ಬೋದಿಗೆ ಕಡಿಮೆ ಆಕೈತಿಲ್ಲಿ ಮಾತಂದ್ರ ಮನ್ರಿ ಕಡಿತಾ ಇರ್ತಾವ ಅಂತ ಹೇಳಿದ್ರೆ 3 ಕಿಲೋ ಸೂಟ್ ಇರ್ತೈತ್ರಿ. ಆ 3 ಕಿಲೋ ಕಟ್ ಮಾಡ್ಕೊಂಡನ ನಮ್ಮ ತಂಬಾಕು ಖರೀದಿ ಮಾಡ್ತಾರೆ. ಈಗ 53 ಕಿಲೋ ಬರ್ತದೆ ಸರ, 3 ಕಿಲೋ ಕಟ್ ಮಾಡ್ಕೋತಾರೆ, 50 ಕಿಲೋ ಹಚ್ತಾರ.
ಈ ತಮ್ಮ ತಂಬಾಕು ತಮ್ಮ ಊರಿಗೆ ಬಂದು ಖರೀದಿ ಮಾಡ್ಕೋತಾರೆ?
ಹಾಂ, ನಮ್ಮ ಊರಿಗೆ ಬರ್ತಾರೆ ವ್ಯಾಪಾರಿಗರ. ಅಲ್ಲಿ ಶಾಂಪಲ್ ತೋರ ಎಲ್ಲ ರೈತರು ತೋರಿಸ್ತಾರೆ. ಅದು ಶಾಂಪಲ್ ಯಾರ್ದು ಬೆಸ್ಟ್ ಐತಿ ಅವ್ರಿಗೆ ರೇಟ್ ಹೆಚ್ಚಾಕ್ಬಿಡ್ತಾರೆ.
ತಮ್ಮ ಇನ್ನೊಂದು ತಿಂಗಳು, ಇನ್ನೊಂದು 15 ದಿವಸಕ್ಕೆ ಕಟಾವ್ ಮಾಡ್ತಾರೆ?
ಇಲ್ಲ ಸರ್, ಇನ್ನೂ ಒಂದು ತಿಂಗಳು ಬೇಕು ರೀ.
ಇನ್ನೊಂದು ತಿಂಗಳು.
4 ತಿಂಗಳು ಇನ್ನೂ ಆಗಿಲ್ಲ ರೀ. ಈಗ 4ನೇ ತಿಂಗಳು ರನ್ನಿಂಗ್ ಐತಿ ಸರ್. 4
ಮತ್ತೆ ಅದ್ರೊಳಗೆ ಮತ್ತೆ ಇನ್ನೂ ಬೆಳವಣಿಗೆ ಆಗ್ಬೋದು ಸರ್?
ಏ, ಆಗುದಿಲ್ಲ ಸರ್, ಇನ್ನು ಎಲ್ಲಿನ ದಪ್ಪ ಆಗಿ ಸರ್.
ಎಲಿ ದಪ್ಪ ಆಕೈತಿ.
ಬೆಳವಣಿಗೆ ಮುಗೀತ್ರಿ ಈಗ ಅದು.
ಆ ಬೆಳವಣಿಗೆ ಇದೆ ಲಾಸ್ಟ್ ರೀ, ಇನ್ನು ಎಲ್ಲಿ ದಿಪ್ಪ ಆಗ್ತಾವ.
ಹೈಟ್ ಆಗಂಗಿಲ್ರಿ. ಇವು ಎಲಿ ಅಗಲ ಆಗೋದ, ವಜನ್ ಆಗೋದ, ಪಿಂಡ್ ಆಗೋದ.
ಇಷ್ಟ ಆಗ್ತೈತಿ, ಪಿಂಡ್ ಭಾಳ ಆಗ್ತೈತ್ರಿ.
ತುಂಬ್ತಾವ್ರಿ ಇವು.
ಪಿಂಡ್ ಆದ್ರೆ ಎಲ್ಲಿ ಸರ್ ವಜನ್ ಭಾಳ ಬರ್ತೈತಿ.
ಈಗ ಬೀಜ ಇಡಾಕ ಒಂದಷ್ಟು ಗಿಡಗಳು ಬಿಟ್ಟಿರಿ ಈಗ.
ಹಾಂ ಸರ್.
ತಂಬಾಕು ಗಿಡಗಳು.
ಆ ಬಿಡಿದವ್ರಲ್ಲ.
ಈಗ ಯಾರೋ ರೈತರು ಕೇರ ಬೀಜ ಕೊಡುವಂತ ವ್ಯವಸ್ಥೆ ತಾವ್ ಏನಾರ ಮಾಡ್ತೀರಿ?
ಹಾಂ, ಕೊಡ್ತೇವ್ರಲ್ಲ. ಅವ್ರಿಗೂ ಅವ್ರು ಅಂದ್ರೆ ನಮ್ದು ಉಳಿತವ್ರ, ಮತ್ತೆ ಅವ್ರಿಗೂ ರೈತರಿಗೆ ಕೇಳ್ರೆ ಕೊಡ್ತೇವೆ ಸರ್.
ನೀವು ಕೊಡ್ತೀರಿ? ಹಾಂ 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 ತಾವು ಕೇಳಿದಾರ ಗ್ರಾಮ್ ಹೆಂಗೆ ಕೊಡ್ತಾರೆ, ಹೆಂಗೆ ಹೆಂಗೆ ರೇಟ್ ಇಟ್ಕೊ?
ನಾವೇ ಸರ್ ರೊಕ್ಕ ಪಕ್ಕ ತಗೋ ರೈತರಿಗೆ ನಾವು ಹಂಗೆ ಕೊಡ್ತೇವ್ರಿ, ಯಾಕಂದ್ರೆ ಅವು ಫ್ರೀಯಾಗಿ ಕೊಡ್ತೇವ್ರಿ.
ಒಂದು ಫ್ರೀಯಾಗಿ ಕೊಡ್ತಾರೆ. ನೋಡ್ರಿ ವೀಕ್ಷಕರೇ, ರೈತರು ಎಷ್ಟು ಉದಾರ ಇರ್ತಾರಂದ್ರೆ ಇಲ್ಲೊಂದು ಉದಾಹರಣೆ. ಯಾಕಂದ್ರೆ ರೈತರಿಗೆ ಫ್ರೀಯಾಗಿ ಕೊಡ್ತಾವಂತ ಕಾಸ ಹೇಳುವಂಥ ದೊಡ್ಡ ಗುಣದಿಂದ ಹೇಳ್ತಾರ. ರೈತರಿಗೆ ಫ್ರೀಯಾಗಿ ಕೊಡುವಂಥವ ರೈತನ. ಯಾವ ಸರ್ಕಾರ ಆಗಲಿ ಯಾರು ರೈತರಿಗೆ ಏನು ಫ್ರೀಯಾಗಿ ಕೊಡೋಲ್ಲ. ಫ್ರೀಯಾಗಿ ಏನೋ ಕೊಡೋದು ರೈತ ರೈತರಿಗೆ ಕೊಡ್ತಾನೆ ಹೊರತಾಗಿ ಯಾರು ಬಂದು ಕೊಡೋಲ್ಲ ಅನ್ನೋ ಒಂದು ಉದ್ದೇಶ, ಒಂದು ಮಾತಿನ ಅರ್ಥದಿಂದ ಹೇಳ್ತಾರ ಅವ್ರ.
ಹೇಳಿದ ಸರ್, ನಾವು ತಿಳ್ಕೊಂಡ್ರೆ ಮಾಡ್ತಾರೆ ಅವ್ರು.
ಹಾಂ ಹಾಂ
ನಮ್ಮ ಆಜು ಬಾಜು ರೈತರೇ ಬರ್ತಾರೆ ನನ್ನ ಕಡೆ, ನೀ ಹೆಂಗೆ ಹೋದ ವರ್ಷ ಮಾಡಿದ್ದಿ, ಈ ವರ್ಷ ಹೆಂಗೆ ಮಾಡೋನು, ಹಿಂಗೆ ಹಿಂಗೆ ಮಾಡ್ತಾರೆ. ಅವ್ರಿಗೆ ಮಾಹಿತಿ ಕೊಡ್ತೇವೆ ಸರ್.
ಒಂದು ರೈತರು ಬರ್ತಾರೆ ಮಾಡ್ತಾರೆ?
ಬರ್ತಾರೆ ಸರ್.
ಹಾಂ.
ತಿಳ್ಕೊಂಡು ನೀ ಹೆಂಗೆ ಬೆಳೆಸಿದ್ದಿ ನೋಡಿ, ಅದೇ ಪ್ರಕಾರ ಅವರು ಮಾಡ್ತಾರೋ, ಅದೇ ಪ್ರಕಾರ ನಮ್ಮಂಗನ ಅವ್ರು ಬೆಳೆ ತೆಗಿತಾರೆ ಸರ್.
ಈಗ ಹೈಯೆಸ್ಟ್ ರೇಟ್ ತಗೋರ್ ನೀವು ಅಥವಾ ನಿಮ್ಕಿಂತ ಬೇರೆ ಯಾರು ಅದಾರ ರೈತರು?
ಅದೇ ಸರ್, ನಾವು ಈಗ ನಂದು ಹೋದ ವರ್ಷ 140 ಆಗೈತೆ ರೀ, ಕಿಲೋವಿಗೆ 140 ರೂಪಾಯಿ ಆಗಿತ್ತು ಸರ್.
ಒಂದು ಕಿಲೋಗೆ ರೀ?
ಹಾಂ, 140 ಆಗೈತಿ. ಈ ವರ್ಷ ಮಾರ್ಕೆಟ್ ಹೆಂಗೆ ಆಗ್ತೈತಿ ನೋಡ್ಬೇಕು ಸರ್, ಕಾದ್ ನೋಡ್ಬೇಕು ಸರ್.
ಈ ತಮ್ಮ ತಂಬಾಕ ಬೆಳೆದ್ರಿಗೆ ಬೇರೆ ರೈತರದು ಇಷ್ಟು ಕ್ವಾಲಿಟಿ ಬೆಳೆದಾರ ಅಥವಾ ಬಿಟ್ಟಾರ ನಮಗೆ ಗೊತ್ತಿಲ್ಲ.
ಹಾಂ ರೀ. ಹೌದು ರೀ, ಗೊತ್ತಾಗೋದಿಲ್ಲ. ಯಾಕಂದ್ರೆ ಅವು ನೆಲದ ಗುಣದ ಇದ್ರ ಮೇಲೆ ಅವು ಬೆಳಿತಾವೆ ಸರ್. ಸ್ವಲ್ಪ ಬೆಳವಣಿಗೆ ಕಡಿಮೆ ಇತ್ತು ಅದಕ್ಕೆ ವಜನ್ ಕಡಿಮೆ ಬರ್ತೈತೆ ರೀ, ಕ್ವಾಲಿಟಿ ಹೆಚ್ಚು ಬರೋದಿಲ್ಲ ರೀ. ಒಂದೊಂದು ಒಂದೊಂದು ಅವು.
ಈ ತಾವು ಒಂದು ಕ್ವಾಲಿಟಿ ಬೆಳೆದ್ರಿ, ಒಂದು ಒಳ್ಳೆ ತಂಬಾಕು ಬೆಳೆದ್ರಿ.
ಹಾಂ ರೀ.
ಈಗ ರೈತರು ಬೆಳ್ಕೊಬೇಕಾದ್ರೆ ಅವ್ರು ಸ್ಟಾರ್ಟಿಂಗ್ ಏನು ಮಾಡ್ಕೋಬೇಕು?
ಅವ್ರು ಸ್ಟಾರ್ಟಿಂಗ್ ರೀ ಮೊದಲ ರೈತರ ಹದ ನೆಲ ಹದ ಮಾಡ್ಬೇಕು ರೀ. ಗೊಬ್ಬರ 4 ಡಬ್ಬಿ, ಒಂದು ಎಕರೆಗೆ 4 ಡಬ್ಬಿ.
ಈಗ ನಾವು ಈ ವರ್ಷ ಕಬ್ಬು ಇದು, ಈ ವರ್ಷ ನಾವು ತಂಬಾಕು ಬೆಳೆದೈತೆ ಅಂತ ತಿಳ್ಕೊರಿ.
ಹಾಂ ರೀ.
ಇದು ಅದಕ್ಕಿಂತ ಪೈಲಾಗ ಆ ಭೂಮಿಗೆ ಏನು ಬೆಳಿಬೇಕಾ ನಾವು?
ಆ ಬೆಳೆ ಸೋಯಾಬೀನ್ ಬೆಳಿಬೇಕು ರೀ. ಸೋಯಾಬೀನ್ ತಕೊಂಡ್ ಬೇಕು, ನೆಲ ಹದ ಮಾಡ್ಬೇಕು ರೀ, 4 ಡಬ್ಬಿ ಕಥ ಕಡಿಬೇಕು ರೀ. ಆನಂತರ ಸಸಿ ಹಚ್ಚ ನಡ್ಬೇಕು.
ಅಂದ್ರೆ ನಾವು ಸೋಯಾಬೀನ್ ಬೆಳೆದಂತ ಹೊಲಕ್ಕೆ ತಂಬಾಕು ಭಾಳ ಚೆನ್ನಾಗಿ ಬರ್ತದೆ.
ಹಾಂ, ಭಾರಿ ಬರ್ತೈತಿ ಸರ್. ನಾವು ವರ್ಷ ಸೋಯಾಬೀನ್ ತೆಗೆದ ತಂಬಾಕು ಲಾವಣಿ ಮಾಡ್ತೇವೆ ಸರ್.
ಸೋಯಾಬೀನ್ದು ಇಳುವರಿ ಚಲೋ.
ಅದು ಬರ್ತೈತಿ ಚಲೋ.
10-12 ಕ್ವಿಂಟಲ್ ಇಳುವರಿ.
ಮತ್ತು ಸರ್, ತಂಬಾಕು ತಕೊಂಡ್ ಮತ್ತೆ ಕಬ್ಬು ಮಾಡ್ತೇವೆ ರೀ. ಎಕರೆ ಎಕರೆ 70 ಟನ್ ಹಿಡ್ಕೊಂಡು 80 ಟನ್ ತನಕ ಕಬ್ಬು ಬೆಳಿತೀವಿ ಸರ್.
ಕಬ್ಬಿನ ಇಳುವರಿನೂ ಜಾಸ್ತಿ ಡಬಲ್.
ತಂಬಾಕು ಹೋಯ್ತ ಕಲೆ ನೀರಾವರಿ ಐತ್ರಿ ನಮ್ದು ಸರ್. ತಕೊಂಡ್ ಎಲ್ಲ ಪಲ್ಟಿ ಹಾಕಿ ಮತ್ತೆ ಅದಕ್ಕೆ ಲಾಗುಡ್ ಅದು ಬಿದ್ದಿರ್ತೈತಿ ಸರ್, ಕುಳೆ ಪುಳೆ ಅದಕ್ಕೆ ಇದಾಗೈತ್ರಿ ಲಾಗುಡ್ ಸರ್. ಅದ 70 ಹಿಡ್ಕೊಂಡು 80 ಟನ್ ಕಬ್ಬು ಮಾಡ್ತೇವೆ ನಾವು ಎಕರೆ ಎಕರೆ.
ಅದಕ್ಕೆ ಲಾಗುಡ್ ಹೋಗಿ ಗರ್ಜಿಲ್ಲ ಸರ್. ತಂಬಾಕು ನೆಲ ಕಬ್ಬು ಮಾಡ್ರಿ, ಲಾಗುಡ್ ಹೋಗಿ ಗರ್ಜ ಇಲ್ಲ.
ಕಡಿಮೆ ಖರ್ಚದಾಗನ ಕಬ್ಬು ಒಂದ್ ಕಬ್ಬು ಆಗ್ತೈತಿ.
ಕಬ್ಬು ಬರ್ತೈತಿ.
ವೀಕ್ಷಕರು, ಎಷ್ಟೊತ್ತು ಒಂದು ತಂಬಾಕಿನ ಬಗ್ಗೆ ಒಂದು ಒಳ್ಳೆ ಮಾಹಿತಿ ಕೊಟ್ಟರು. ಕೊನೆಯದಾಗಿ ತಂಬಾಕು ಬೆಳೆಗಾರರಾಗಿರ್ಬೋದು, ತಮ್ಮ ತಂಬಾಕಿನ ಬೆಳೆ ಬಗ್ಗೆ ಲಾಸ್ಟ್ ಕೊನೆಯದಾಗಿ ಏನಾಯ್ತು ಕಮ್ಮಿ ಸರ್. ಇಷ್ಟೊತ್ತಂಗ ಒಂದು ತಂಬಾಕಿನ ಬೆಳೆ ಬಗ್ಗೆ ಒಂದು ಮಾಹಿತಿ ಕೊಟ್ರಿ ಈಗ.
ಹೌದು ಸರ್.
ಮುಂದೆ ತಮ್ಮ ತಂಬಾಕಿನ ಬೆಳೆ ಇನ್ನೂ ಒಳ್ಳೆಯದಾಗಿ ಬೆಳೀರಿ, ಇನ್ನೂ ತಂಬಾಕಿನ ಬೆಳೆಯಲ್ಲಿ ತಾವು ಒಂದು ಒಳ್ಳೆ ಯಶಸ್ಸು ಕಾಣ್ರಿ. ಅಷ್ಟು ನಮ್ಮ ರೈತರಿಗೆ ಹೇಳಕ್ಕೆ ಇಷ್ಟಪಡ್ತಾರೆ ತಂಬಾಕು ಬೆಳೆಗಾರರಿಗೆ.
ಬೆಳೆಗಾರ ಅವ್ರಿಗೆ, ನಮ್ಮ ರೈತರಿಗೆ, ಆಜು ಬಾಜು ಇದ್ದೋ ರೈತರಿಗೆ ರೀ, ಹಿಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಅಂತ ಹೇಳ್ತೇವ್ರಿ ನಾವು. ಬೆಳೀರಿ, ಇಳುವರಿ ಚಲೋ ಬರ್ತೈತಿ. ನೀವು ವರ್ಷ ವರ್ಷ ಒಂದು ಎಕರೆ ಮಾಡಿರ್ತೀವಿ ನಾವು, ಅವ್ರಿಗೆ ಇದಾಗ ಕೊಡ್ತೇವ್ರಿ, ಗೈಡೆನ್ಸ್ ಕೊಡ್ತೇವ್ರಿ.
ಒಂದು ರೈತರು ತಮ್ಗೆ ಯಾವ ಥರ ರೆಸ್ಪಾನ್ಸ್ ಮಾಡ್ತಾರೆ?
ಅಗದಿ ಅಗದಿ ಕೋಆಪರೇಟಿವ್ ಮಾಡಿ ಅದು ಹಚ್ಚತೋಪ ಈ ವರ್ಷ ತಂದು ವರ್ಷ ವರ್ಷ ಒಂದು ನಾಲ್ಕೈದು ರೈತರು ಹಚ್ಚತ್ತಾರೆ, ಹೆಚ್ಚ ಹಚ್ತಾರೆ ಕರೆ ಕಡಿಮೆ ಹಚ್ಚೋದಿಲ್ಲ.
ನೋಡಿ ಸರ್, ಎಷ್ಟೊತ್ತು ಒಂದು ತಂಬಾಕಿನ ಬಗ್ಗೆ ಒಂದು ಒಳ್ಳೆ ಮಾಹಿತಿ ಕೊಟ್ಟರು ಸರ್. ಎಷ್ಟೊತ್ತು ಒಂದು ತಂಬಾಕಿನ ಬಗ್ಗೆ ಒಳ್ಳೆ ಮಾಹಿತಿ ಕೊಟ್ರಿ, ತಮ್ಮ ಧನ್ಯವಾದಗಳು.
ನಮಸ್ಕಾರ, ನಮಸ್ಕಾರ.